ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಕೋರಿ, ಬಹಳಷ್ಟು ಸುಮಾರು ಒಂದು ಎರಡು ವರ್ಷ ಆಗಿರ್ಬೇಕು, ಒಂದೂವರೆ ವರ್ಷ ಆಗಿರ್ಬೇಕು, ಕಬಡ್ಡಿ ಪಂದ್ಯಾವಳಿ ಉದ್ಘಾಟನೆ ಮಾಡಿರಲಿಲ್ಲ. ಪ್ರಪ್ರಥಮ ಬಾರಿಗೆ ಇವತ್ತು ನಾನು ಶಾಸಕನಾದ ಮೇಲೆ ಕಬಡ್ಡಿ ಪಂದ್ಯಾವಳಿ ಉದ್ಘಾಟನೆ ಇವತ್ತು ಕಡಿಮೆ ಗ್ರಾಮದಲ್ಲಿ ಮಾಡ್ತಾ ಇರೋದು ನಿಜಕ್ಕೂ ನನಗೆ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಇವತ್ತು ಇತ್ತೀಚಿನ ದಿನಮಾನಗಳಲ್ಲಿ ಇಂಥ ಗ್ರಾಮೀಣ ಕ್ರೀಡೆ ಬಹಳಷ್ಟು ಅವಶ್ಯಕತೆ ಆಗಿದೆ. ಸದೃಢವಾದ ದೇಹವನ್ನು ಹೊಂದಬೇಕಾದ್ರೆ ಹೊಂದಿದ್ರೆ ಆರೋಗ್ಯಕರವಾದಂಥ ಮನಸ್ಸನ್ನು ಹೊಂದಲಿಕ್ಕೆ ಸಾಧ್ಯ. ಎಲ್ಲ ಯುವ ಮಿತ್ರರು ಪಠ್ಯ ಪಠ್ಯ ಪುಸ್ತಕಗಳ ಜೊತೆಗೆ ಇಂಥ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ತಮ್ಮ ದೇಹವನ್ನು ಸದೃಢವಾಗಿ ಇಟ್ಕೊಳ್ಳಿಕ್ಕೆ ತಾವು ಪ್ರಯತ್ನ ಮಾಡಬೇಕಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿಯನ್ನು ಮಾಡಿ, ವಿಶೇಷವಾಗಿ ಕಡಿಮೆ ಗ್ರಾಮ ಅಂತಂದ್ರೆ ಇದೊಂದು ಬಹಳಷ್ಟು ಇತಿಹಾಸ ಇರುವಂಥ ಗ್ರಾಮ. ಈ ಗ್ರಾಮದ ಜನ ಒಮ್ಮೆ ಮಾತು ಕೊಟ್ಟು ಒಮ್ಮೆ ನಂಬಿದ್ರಂದ್ರೆ ಯಾವತ್ತೂ ಕೈ ಬಿಡಲಾರದಂಥ ಗ್ರಾಮ ಅಂದ್ರೆ ಅದು ಕಡಿಮೆ ಗ್ರಾಮ ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಉದಾಹರಣೆಗೆ ನನ್ನ ಚುನಾವಣೆಯಲ್ಲಿ, ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ನನಗೆ ಯಾವ ರೀತಿ ತಾವು ಮಾತನಾಡಿದ್ರಿ, ಯಾವ ರೀತಿ ನಡ್ಕೊಂಡಿದ್ರಿ, ಅದೇ ರೀತಿ ನಡ್ಕೊಂಡು ಸುಮಾರು ಎಂಟುನೂರಕ್ಕೂ ಹೆಚ್ಚು ಮತಗಳನ್ನ ಲೀಡನ್ನ ಕೊಟ್ಟು ನನಗೆ ಆಶೀರ್ವಾದ ಮಾಡಿದ್ದೀರಿ. ಈ ಒಂದು ಗ್ರಾಮದ ಜನತೆಗೆ, ಈ ಗ್ರಾಮದ ಅಭಿವೃದ್ಧಿಗೆ ನಾನು ಎಷ್ಟು ಹಗಲಿರುಳು ಶ್ರಮಿಸಿದ್ರು ಕೂಡ ಅದು ಕಡಿಮೆ ಅಂತ ಭಾವಿಸ್ತೀನಿ. ಯಾವ ಜನ್ಮದ ಪುಣ್ಯನೋ ಋಣನೋ ಗೊತ್ತಿಲ್ಲ, ಈ ಕ್ಷೇತ್ರದ ಈ ಪುಣ್ಯ ನೆಲದಲ್ಲಿ ಹುಟ್ಟಿ ತಮ್ಮ ಸೇವೆಯನ್ನ ಮಾಡುವಂತ ಅವಕಾಶ ನನಗೆ ಆ ತಾಯಿ ಎಲ್ಲಮ್ಮ ಕಲ್ಪಿಸಿಕೊಟ್ಟಿದ್ದಾಳೆ. ಅದನ್ನ ಸದುಪಯೋಗ ಸದುಪಯೋಗ ಪಡಿಸಿಕೊಂಡು ನಿಮ್ಮೆಲ್ಲರ ಸೇವೆಯನ್ನ ನಿಮ್ಮ ಅಣ್ಣ ತಮ್ಮನಾಗಿ, ನಿಮ್ಮ ಒಳ್ಳೆಯ ಸ್ನೇಹಿತನಾಗಿ, ಒಳ್ಳೆಯ ನಡವಳಿಕೆ ಇಟ್ಟುಕೊಂಡು ನಿರಂತರವಾಗಿ ನಾನು ಉಸಿರಿರುವವರೆಗೂ ತಮ್ಮ ಜೊತೆ ನಾನು ನಿಮ್ಮ ಸೇವೆಯನ್ನ ಪ್ರಾಮಾಣಿಕವಾಗಿ ಮಾಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ. ಒಂದು ವೇಳೆ ಮೊನ್ನೆ ಈಗ ಈ ಶಾಸಕರಾದ್ಮೇಲೆ ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ನಾನು ಆಲಿಸ್ಕೊಂಡು ಆಲಿಸಿದಾಗ ಈ ಕಡಿಮೆ ಗ್ರಾಮದಲ್ಲಿ ಬಹಳ ಈ ಭಾಗದಲ್ಲಿ ಕಡಿಮೆ ಅಂದ್ರೆ ಕಡಿಮೆ ಒಂದಲ್ಲ, ಸುತ್ತಮುತ್ತ ಕಡಿಮೆ, ಗೋಳ್ ಕಡಿಮೆ, ಹಣಬರ್ ಕಡಿಮೆ, ಗೊರಗುದ್ದಿ, ಯರ್ಜರ್ವಿ, ಶಿವಾಪುರ, ಕೋಟ್ರ, ಮಾಡಮಗಿರಿ, ಯರ್ಗಣವಿ ಈ ಭಾಗದಲ್ಲಿರ್ತಕ್ಕಂಥ ಜನರು ಬಹಳಷ್ಟು ಬಡತನದಲ್ಲಿರ್ತಕ್ಕಂಥ ಜನರು. ಇಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಏನಿದೆ ಇದನ್ನ ಮೇಲ್ದರ್ಜೆಗೆ ಏರಿಸಿ ಆರು ಹಾಸಿಗೆಯುಳ್ಳಂತ ಈ ಆಸ್ಪತ್ರೆಯನ್ನ ಮೂವತ್ತು ಆಸ್ಪತ್ರೆಗೆ ಮೇಲ್ದರ್ಜೆಗೆ ಸೇರಿಸಬೇಕು ಅನ್ನುವಂಥ ಬಹಳಷ್ಟು ಕನಸನ್ನು ಹೊತ್ಕೊಂಡಿದ್ದೇನೆ. ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಕೂಡ ಸಲ್ಲಿಸಿ ಈಗ ಆಡಳಿತಾತ್ಮಕ ಅನುಮೋದನೆ ಕೂಡಿದೆ, ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಇಲ್ಲಿ ಮೂವತ್ತು ಹಾಸಿಗೆಯುಳ್ಳಂತ ಸುಸಜ್ಜಿತವಾದಂತಹ ಆಸ್ಪತ್ರೆಯನ್ನ ನಿರ್ಮಾಣ ಮಾಡಿಕೊಡ್ತೇನೆ, ಪ್ರಾಮಾಣಿಕವಾಗಿ ಮಾಡಿಕೊಡ್ತೀನಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ. ಲೋಕೋಪಯೋಗಿ ಇಲಾಖೆಯಿಂದ ಸನ್ಮಾನ್ಯ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು ಸುಮಾರು ಹದಿನಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಯರ್ಜರ್ವಿಯಿಂದ ಕಡಿಮೆಯವರೆಗೆ ಒಂದು ಅದ್ಭುತವಾದಂತಹ ಸ್ಟೇಟ್ ಹೈವೇ ರಾಜ್ಯ ಹೆದ್ದಾರಿಗೆ ಅನುದಾನವನ್ನು ಕೊಡಮಾಡಿದ್ದಾರೆ. ಇವತ್ತು ಈ ಸಂದರ್ಭದಲ್ಲಿ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಕೂಡ ನಾವು ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳನ್ನು ಕೂಡ ಈ ಗ್ರಾಮದ ವತಿಯಿಂದ ಅರ್ಪಿಸಬೇಕಾಗ್ತದೆ.
ಬಂಧುಗಳೇ, ಇನ್ನು ಏನೋ ತಾವು ಒಂದು ಹರಿಜನರ ಇವ್ರಿಗೆ ಮನೆಯಿಂದ ಇತಿಹಾಸದಲ್ಲಿ ಆಗದಿರುವಂತ ಕೆಲಸ ಒಂದು ಮಾರ್ಕಂಡೇಯ ನದಿಯಿಂದ ಏನೊಂದು ಒಂದು ಕಾಲುವೆ ಎಲ್ಲ ಕುಸಿದ ಬಂದಾಗ್ಬಿಟ್ಟಿದೆ, ಮೂಲ ಕಾಲುವೆ ಮುಚ್ಚಿಬಿಟ್ಟಿತ್ತು. ಅದನ್ನ ಮತ್ತೆ ನಾವು ಕಾಲುವೆ ಮಾಡಿ ರೀಮಾಡೆಲಿಂಗ್ ಮಾಡಿದ್ರೆ ಮತ್ತೆ ಅದು ಅದೇ ಪ್ರಾಬ್ಲಮ್ ಬರ್ತದೆ ಅಂತ ಹೇಳಿ ಅದಕ್ಕೆ cut and cover in deep portion ಅನ್ನುವಂಥ ಅಕ್ವಾಡೆಕ್ಟ್ ನನ್ನ ಸುಮಾರು ಒಂಬತ್ತು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಅನುದಾನವನ್ನು ಈಗಾಗಲೇ ಗ್ರಾಂಟ್ ಆಗಿದೆ. ಅತಿ ಶೀಘ್ರದಲ್ಲಿ ಪೂಜೆಯನ್ನು ಮಾಡಿ ಇಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಆ ಮಾರ್ಕಂಡೇಯ ನದಿ ತೇಲೆಂಡವರೆಗೂ ನೀರು ಕೊಡಿಸುವಂತ ಕೆಲಸವನ್ನ ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ನೀವು ಅನೇಕ ಇಲ್ಲಿರ್ತಕ್ಕಂಥ ಜ್ವಲಂತ ಸಮಸ್ಯೆಗಳು ಏನೇ ಇದ್ರೂ ಕೂಡ ತಾವು ನೇರವಾಗಿ ಬಂದು ಹೇಳಿದಂಥ ಸಂದರ್ಭದಲ್ಲಿ ಅದನ್ನ ತ್ವರಿತಗತಿಯಲ್ಲಿ ಶೀಘ್ರದಲ್ಲಿ ಪರಿಹಾರ ಕೊಡಿಸುವಂತ ಕೆಲಸವನ್ನ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಇಲ್ಲಿ ಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮುಖ್ಯಮಂತ್ರಿ ಆಗಿರ್ಬೋದು ಅಥವಾ ಸತೀಶ್ ಅಣ್ಣ ಜಾರಕಿಹೊಳಿ ಅವರ ಆಶೀರ್ವಾದದಿಂದ ಎಲ್ಲ ಒಳ್ಳೆಯ ಕೆಲಸ ನಡೀತಾ ಇದೆ. ಮುಂದಿನ ನಿರ್ಮಾಣಗಳಲ್ಲಿ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಶಕ್ತಿಯನ್ನು ಕೊಟ್ಟು ಈ ಕೆಲಸ ಸೇವೆಯನ್ನು ಮಾಡುವಂತ ಕೆಲಸವನ್ನ ನಾನು ಮಾಡ್ತೀನಿ. ಕೂಡ ಈಗಾಗಲೇ ಗ್ರಾಂಟ್ ಅನ್ನ ಹಾಕಿದ್ದೀವಿ. ಏನು ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಮುಂದೆ ಇರುವಂತಹ ಆಸ್ಪತ್ರೆ ಮುಂದ್ಗಡೆ ಇರತಕ್ಕಂಥ ರಸ್ತೆ ಕೂಡ ಈಗಾಗಲೇ ಮುಂದಿನ ನಿರ್ಮಾಣ ಅತಿ ಶೀಘ್ರದಲ್ಲಿ ಪೂಜೆಯನ್ನ ಮಾಡೋಣ. ಜೊತೆಗೆ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಒಂದು ಸಮುದಾಯ ಭವನ, ಇಲ್ಲಿ ಸಿದ್ಧಾರೂಢ ಮಠದಲ್ಲಿ ನಮ್ಮ ಸನ್ಮುಖ ಹೇಳಿದ್ರು, ಇಲ್ಲಿ ಎಲ್ಲಾ ಜನ ಅವ್ರ ಎಲ್ಲ ಈ ಈ ದೇವ ಈ ಮಠಕ್ಕೆ ಎಲ್ಲಾ ಜನ ಬರ್ತಾರೆ. ಇಲ್ಲೊಂದು ಸಮುದಾಯ ಒಂದು ಕಲ್ಯಾಣ ಮಂಟಪ ಕಟ್ಟಿಸ್ಕೊಟ್ರೆ ಬಡವರಿಗೆ ಬಹಳಷ್ಟು ಅನುಕೂಲ ಆಗ್ತದೆ ಅಂತ ಹೇಳಿದಾರೆ. ಈ ಸಂದರ್ಭದಲ್ಲಿ ವೇದಿಕೆ ಮುಖಾಂತರ ನಿಂತು ನಾನು ಹೇಳ್ತೀನಿ, ಈ ಸಿದ್ಧಾರೂಢ ಮಠದ ಈ ಆವರಣದಲ್ಲಿ ಒಂದು ಸುಸಜ್ಜಿತವಾದಂತಹ ಕಲ್ಯಾಣ ಮಂಟಪವನ್ನು ಕಟ್ಟಿಸಿ ಇಲ್ಲಿ ಭಾಗದಲ್ಲಿರ್ತಕ್ಕಂಥ ರೈತರಿಗೆ, ಸಾರ್ವಜನಿಕರಿಗೆ, ಬಡವರಿಗೆ ಅನುಕೂಲ ಆಗುವಂತ ಕೆಲಸವನ್ನ ನಾನು ಖಂಡಿತವಾಗ್ಲೂ ಅತಿ ಶೀಘ್ರದಲ್ಲಿ ಮಾಡಿಕೊಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ನಮ್ಮ ಈ ಸರ್ಕಾರ ಬಹಳಷ್ಟು ಗಟ್ಟಿಯಾಗಿದೆ. ಇವತ್ತು ನಮ್ಮ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಬಹಳಷ್ಟು ವಿರೋಧ ಪಕ್ಷದವರು ಬಹಳಷ್ಟು ಕಂಟಕವನ್ನು ತರಕ್ಕೆ ಪ್ರಯತ್ನ ಮಾಡಿದ ಮಾಡ್ತಾ ಇದ್ದಾರೆ. ಆದ್ರೆ ಈ ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ಹೇಳ್ತೀನಿ, ಯಾರು ಏನ್ ಜಗ್ಲಿ ಬಗ್ಲಿ ನಮ್ಮ ಸಿದ್ದರಾಮಣ್ಣ ಯಾವತ್ತೂ ಕೆಳಗೆ ಇಳಿಯಂಗಿಲ್ಲ. ಅವ್ರು ಇರುವ ಮಠ ಅವರೇ ಮುಖ್ಯಮಂತ್ರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅವರ ಹಿಂದೆ ಸುಮಾರು ನೂರ ಮೂವತ್ತಾರು ಜನ ಶಾಸಕರು ಅವ್ರ ಹಿಂದೆ ಇದ್ದಾರೆ. ನಮ್ಮ ನಮ್ಮ ಈ ಸರ್ಕಾರದ ಎಲ್ಲ ಮಂತ್ರಿಗಳು, ಶಾಸಕರು ಸಿದ್ದರಾಮಯ್ಯನವರ ಮೇಲೆ ಅಪಾರ ಗೌರವ ಇದೆ. ಈ ಸರ್ಕಾರ ಗಟ್ಟಿಯಾಗಿ ಉಳಿದಿದೆ, ಯಾರು ಆತಂಕ ಪಡುವ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.